ಸರಳ ಪ್ರಶ್ನೆಗೆ ಶ್ರೇಷ್ಠವಾದ ಉತ್ತರ, ಟಫ್ ಪ್ರಶ್ನೆಗೆ ಅವರೇಜ್ ಆದ ಉತ್ತರ. ಇದು ಮೇನ್ಸ್ ಎಕ್ಸಾಮ್ನ ಮೂಲ ಮಂತ್ರ. KPSCಯ ಪ್ರಿಪ್ರೇಷನ್ನು ದಿನದಿಂದ ದಿನಕ್ಕೆ ಏನಾಗ್ತಿದೆ, ತುಂಬ ಫೈನ್ ಟ್ಯೂನ್ ಆಗ್ತದೆ. ನನ್ನದೊಂದು ಸಲಹೆ ಏನಪ್ಪ ಅಂತಂದರೆ, practice makes man perfect. Sir, ನಾನು ಆ ರೀತಿ ಇಂಪ್ಲಿಮೆಂಟ್ ಮಾಡ್ತೀನಿ, ಈ ರೀತಿ ಇಂಪ್ಲಿಮೆಂಟ್ ಮಾಡ್ತೀನಿ, ಮೇನ್ಸಲ್ಲಿ ಖಂಡಿತ ಆಗಲ್ಲ. ನೀವು ಏನನ್ನು ಇಂಪ್ಲಿಮೆಂಟ್ ಮಾಡ್ತೀರೋ ಅದನ್ನು ಟೆಸ್ಟ್ ಸೀರೀಸಲ್ಲೇ ಇಂಪ್ಲಿಮೆಂಟ್ ಮಾಡಬೇಕು. ಇಲ್ಲಿ ಸಲ್ಲುವವನು ಅಲ್ಲಿ ಸಲ್ತಾನ, ಅಲ್ಲಿ ಸಲ್ಲುವವನು ಇಲ್ಲಿ ಸಲ್ತಾನ ಅಂತೇಳಿ. ಮತ್ತು ನಾವು ಸೀರಿಯಸ್ ಕ್ಯಾಂಡಿಡೇಟ್ಗಳಿಗೆ ಫ್ರೀ ಮೆಂಟರ್ಶಿಪ್ ಅಂತ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದ್ವಿ. ಸೊ ಈ ನಿಟ್ಟಿನಲ್ಲಿ ಭಾಳಷ್ಟು ಜನ ಪೇಪರ್ಸ್ಗಳನ್ನ ತಂದು ಕೊಟ್ಟಿದ್ದಾರೆ, ಇವ್ಯಾಲ್ಯೂಯೇಟ್ ಮಾಡಿಸ್ಕೊಳ್ತಾ ಇದ್ದಾರೆ. ತುಂಬ ಜನ ನಮಗೂ ಮೆಂಟರ್ಶಿಪ್ ಮಾಡಿ ಅಂತಿದ್ದಾರೆ. ಈ ಒಂದು ಭಾಗವಾಗಿ ಈಗ ನಾವು ಮುಂದೆ ಒಂದು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಏನಪ್ಪ ಅಂತಂದರೆ ಎಸ್ಸೆ ಕುರಿತು ಪ್ರಬಂಧ. ಸೊ ಒಬ್ಬ ಹಳೆಯ ವಿದ್ಯಾರ್ಥಿ ಏನು ಮಾಡಿದ್ದಾನೆ, ತಮ್ಮ ಪೇಪರನ್ನು ತರಿಸಿ ನಮಗೆ ಕೊಟ್ಟಾಗ ನಮಗೆ ಕಂಡು ಬಂದ ಅಂಶಗಳ ಬಗ್ಗೆ ಪ್ರಸ್ತಾಪ ಮಾಡ್ತೀನಿ. ನೋಡಿ, 2015ರಲ್ಲಿ ಪ್ರಬಂಧಗಳ ಸ್ವರೂಪ ಯಾವ ರೀತಿ ಇತ್ತು ಅಂತಂದರೆ, ಅವರು 4 ಪ್ರಶ್ನೆಗಳು ಕೇಳ್ತಿದ್ರು, 1 2 3 4. ಆದರೆ 2021ರಲ್ಲಿ ಕೇವಲ 2 ಎಸ್ಸೆಗಳನ್ನು ಕೇಳಿದ್ದಾರೆ. ಸರ್, 2024ರಲ್ಲಿ ಯಾವ ರೀತಿ ಇರುತ್ತಾ ಅಂತ ಕೇಳಿದಾಗ ನನಗೂ ಗೊತ್ತಿಲ್ಲ. ಸೊ KPSC ಅವರು ಈ ನಿಟ್ಟಿನಲ್ಲಿ ಯಾವುದೇ ಥರದ ಮಾಹಿತಿಯನ್ನು ಹಂಚಿಕೊಂಡಿಲ್ಲ. ಸೊ ಅವರು ಎ ವಿಭಾಗದಲ್ಲಿ 4 ಪ್ರಶ್ನೆಗಳನ್ನಾದರೂ ಕೇಳ್ಬೋದು ಅಥವಾ ಒಂದೇ ಪ್ರಶ್ನೆ ಆದರೂ ಕೇಳ್ಬೋದು. ಸೊ ಅಲ್ಲಿ ಸಂದರ್ಭಕ್ಕೆ ತಕ್ಕ ಹಾಗೆ ನಾವು ಬ್ಯಾಟಿಂಗನ್ನು ಆಡುವಂತಹ ಕಲೆ ನಮಗೆ ಸಿದ್ಧಿಸಿರಬೇಕಾಗತ್ತೆ. ಸೊ ಈ ನಿಟ್ಟಿನಲ್ಲಿ 2015ರ ಪೇಪರನ್ನು ತೆಗೆದುಕೊಂಡಾಗ ನಮಗೆ 5 ಪ್ರಶ್ನೆಗಳು ಬಂದಿದ್ದಾವೆ. ಮೊದಲನೇ ಪ್ರಶ್ನೆ, International Bank for Reconstruction and ಡೆವಲಪ್ಮೆಂಟ್ನ ಗುರಿಗಳು ಮತ್ತು ಕಾರ್ಯನೀತಿಯನ್ನು ಪರಿಶೀಲಿಸಿ ಭಾರತದ ಅಭಿವೃದ್ಧಿಗಾಗಿ ಇದು ನೀಡಿರುವ ಕೊಡುಗೆಗಳೇನು ಅನ್ನೋ ಒಂದು ಪ್ರಶ್ನೆ. ನಂತರದಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ನ ಸಾಲ ನಿಯಂತ್ರಣದ ವಿವಿಧ ವಿಧಾನಗಳ ಬೆಲೆ ಸ್ಥಿರತೆ ನಿರ್ವಹಣೆಯಲ್ಲಿ ಪರಿಣಾಮಕಾರಿಯಾಗಿವೆ ಚರ್ಚಿಸಿ. ಮೂರನೇದು, ಭಾರತದಲ್ಲಿ ಬಡತನ ನಿರ್ಮೂಲನಾ ಕಾರ್ಯಕ್ರಮಗಳಿರುವ ಸವಾಲುಗಳನ್ನು ಚರ್ಚಿಸಿ ಭಾರತವು ಹೇಗೆ ಮತ್ತು ಯಾವಾಗ ಬಡತನ ಮುಕ್ತ ಭಾರತವಾಗುತ್ತದೆ ವರ್ಣಿಸಿ. ಭಾರತದ ಗಡಿಯೊಂದಿಗೆ ಸಂಬಂಧಿಸಿರುವ ಸಮಸ್ಯೆಗಳನ್ನು ಅವುಗಳ ಐತಿಹಾಸಿಕ ದೃಷ್ಟಿಕೋನದೊಂದಿಗೆ ವಿವರಿಸಿ ಅಂತ ಹೇಳಿ 4 ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ಇಲ್ಲಿ ಈ ನಿಟ್ಟಿನಲ್ಲಿ ನನಗೆ ಈ ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳ ಒಂದು ಏನನ್ನು ನಾನು ಸಲಹೆ ಕೊಡ್ತೀನಪ್ಪ ಅಂತಂದರೆ, ನೀವು ಪ್ರಶ್ನೆಯನ್ನು ಕನ್ನಡದಲ್ಲಿ ಓದುವುದರ ಜೊತೆಗೆ ಇಂಗ್ಲೀಷಲ್ಲೂ ಸಹ ಓದಬೇಕಾಗುತ್ತೆ. ಬಹಳಷ್ಟು ಬಾರಿ ಕರ್ನಾಟಕದಲ್ಲಿ ಆಗುತ್ತಿರುವ ದುರಂತ ಏನಪ್ಪ ಅಂತಂದರೆ, ಕನ್ನಡದಲ್ಲೇ ಟ್ರಾನ್ಸ್ಲೇಷನ್ ತಪ್ಪು ತಪ್ಪಾಗಿ ಕಂಡುಬರುತ್ತೆ. ಆ ಭಾಷಾಂತರ ಕೇವಲ ಭಾಷಾಂತರಕ್ಕೆ ಸೀಮಿತವಾಗಿ ಭಾವಾಂತರವನ್ನು ಮಾಡುವುದಿಲ್ಲ. ಆದ್ದರಿಂದ ಸಮ್ಟೈಮ್ಸ್ ಅನಿಸುತ್ತೆ ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳು ಆಗಿರುವುದೇ ದುರ್ದೈವ ಅಂತ ಅನಿಸುತ್ತೆ. ಭಾಳಷ್ಟು ಜನ ಎಕ್ಸಾಂಪಲ್ಸ್ ಕೊಡ್ತಾ ಇರ್ತಾರೆ, ಕನ್ನಡ ಮೀಡಿಯಮರಲ್ಲಿ ಅವರು ಆ ಥರ ಬೆಳೆದ್ರು, ಈ ಥರ ಬೆಳೆದ್ರು. ಅವರು ಎಲ್ಲೋ ಸಾವಿರಕ್ಕೊಬ್ಬರು ಕೋಟಿಗೊಬ್ಬರು. ನಮ್ಮಂಥ ನಾರ್ಮಲ್ ಸ್ಟೂಡೆಂಟ್ಸಿಗೆ ಏನಾಗುತ್ತೆ, ಆ ರೀತಿಯಾಗಿ ಟ್ರಾನ್ಸ್ಲೇಷನ್ ತಪ್ಪು ತಪ್ಪು ಮಾಡಿದಾಗ, ಕೇವಲ ಭಾಷಾಂತರ ಮಾಡಿ ಭಾವಾಂತರವನ್ನು ಮಾಡಿದಾಗ ಎಸ್ಸೆಯ ಮೂಲ ಸ್ವರೂಪ ಏನಾಗುತ್ತೆ, ಕೆಟ್ಟು ಹೋಗಿರುತ್ತೆ, ಹದವಾಗಿ ಅದು ಮೂಡಿ ಬಂದಿರುವುದಿಲ್ಲ. ಆದ್ದರಿಂದ ಎಕ್ಸಾಮಲ್ಲಿ ನೀವು ಓದಬೇಕಾದ್ರೆ ಮತ್ತು KAS IAS exam preparing ಮಾಡೋರಿಗೆ ಕನಿಷ್ಠ ಮಟ್ಟದ ಇಂಗ್ಲೀಷ್ ಜ್ಞಾನ ಇರಲೇಬೇಕು. ಆಗ ತಾನೇ ನೀವು ಎಕ್ಸಾಮಲ್ಲಿ ಕ್ಲಿಯರ್ ಆಗೋಕ್ಕೆ ಸಾಧ್ಯ.
ಸೊ ಇದು 2014ರ ಒಂದು ಎಸ್ಸೆಯ ಪ್ರಶ್ನೆ ಪತ್ರಿಕೆ. ನೋಡಿ, ಇನ್ನೂ ಒಂದು ಬಹಳಷ್ಟು ಒಂದು ಅಮೂಲಾಗ್ರ ಬದಲಾವಣೆ ಆಗಿದೆ. 2015ರಲ್ಲಿ ಇದ್ದಂತಹ ಎಸ್ಸೆಗೂ 2021ರಲ್ಲಿ ಆದಂಥ ಬದಲಾವಣೆ ಏನಪ್ಪ ಅಂತಂದರೆ, ಆಲ್ರೆಡಿ ಒಂದು ಹೇಳಿದ್ದೀನಿ. ಏನಪ್ಪ ಅಂತಂದರೆ 4 ಎಸ್ಸೆ ಇದ್ದು ಒಂದು ಎಸ್ಸೆ ಆಯಿತು. ಅಂದರೆ ಎ ವಿಭಾಗದಲ್ಲಿ ಒಂದು ಎಸ್ಸೆ ನೀವು ಗೊತ್ತಿದ್ದರೂ ಬರಿಬೇಕು, ಗೊತ್ತಿಲ್ಲ ಅಂದ್ರೂ ಬರಿಬೇಕಾಗುತ್ತೆ. 2021ರಲ್ಲಿ ಏನು ಕೇಳಿದ್ರು? ನ್ಯೂ ಎಜುಕೇಷನ್ ಪಾಲಿಸಿ ಕೇಳಿದರು. ಅದರ ಸವಾಲುಗಳೇನು ಮತ್ತು ಅದು ಸವಾಲುಗಳನ್ನು ಹೇಗೆ ಮೆಟ್ಟಿ ನಿಲ್ಲುತ್ತೆ ಅಂತ ಕೇಳಿದರು. ಸೊ ಅಲ್ಲೇನಾಗುತ್ತೆ, ತುಂಬ ಡಿಫಿಕಲ್ಟ್ ಆಗುತ್ತೆ. ಇಲ್ಲಿ ಏನಪ್ಪ ಅಂತ ಅಂದರೆ ಒಂದು ಪುಣ್ಯದ ಕೆಲಸ ಅಂತಂದರೆ ಅದು ಡಿಫಿಕಲ್ಟು ನಿಮಗೆ ಮಾತ್ರ ಆಗಲ್ಲ, ಎಲ್ರಿಗೂ ಆಗುತ್ತೆ. ಸೊ ಎಲ್ರಿಗೂ ಈಸಿಯಾಗಿ ನಿಮಗೆ ಡಿಫಿಕಲ್ಟ್ ಆದರೆ then there is a problem, ಆವಾಗ ನಿಮಗೆ ಸಕ್ಸಸ್ ಅದು ಅಡ್ಡಿ ಆಗುತ್ತೆ. ಆದರೆ 2021ರಲ್ಲಿ ಇನ್ನೊಂದು ಬದಲಾವಣೆ ಆಯಿತು. ಏನಪ್ಪ ಅಂದರೆ 2015ರಲ್ಲಿ ಸುಮಾರು 26ರಿಂದ 30 ಪೇಜ್ ಕೊಡ್ತಾಯಿದ್ರು. ಅಂದರೆ ಒಂದು ಎಸ್ಸೆಗೆ 26ರಿಂದ 30 ಪೇಜ್ ಕೊಡ್ತಾಯಿದ್ರು. ಆದರೆ ಇಲ್ಲಿ 2021ಕ್ಕೆ 16ರಿಂದ 17 ಪೇಜ್ ಕೊಟ್ಟಿದ್ದಾರೆ ಅಷ್ಟೇ. ಅಂದರೆ KPSC ಅವರು ಕಾಲದಿಂದ ಕಾಲಕ್ಕೆ, ವರ್ಷದಿಂದ ವರ್ಷಕ್ಕೆ, ಒಂದು ನೋಟಿಫಿಕೇಷನಿಂದ ಮತ್ತೊಂದು ನೋಟಿಫಿಕೇಷನ್ಗೆ ಏನು ಮಾಡ್ತಾ ಇದ್ದಾರಪ್ಪ ಅಂತಂದರೆ ತಮ್ಮ ಸ್ಟ್ಯಾಂಡರ್ಡನ್ನು ಕ್ವಾಲಿಟಿ ಮಾಡ್ಕೊತ ಹೋಗ್ತಿದ್ದಾರೆ. ಇವರು 26ರಿಂದ 30 ಪೇಜ್ ಏನು ಬರೆದಿರ್ತಾರಪ್ಪ ಅಂತಂದರೆ ಕತೆ, ಕವನ, ಪ್ರಬಂಧ, ಕಾದಂಬರಿಗಳನ್ನು ಬರೆದಿರ್ತಾರೆ. ಅದಕ್ಕೆ ಅಂತಹ ಕತೆ, ಕವನ, ಕಾದಂಬರಿಕಾರರನ್ನು ಎಕ್ಸಾಮಿನೇಷನ್ ಪ್ರೋಸೆಸ್ಸಿಂದ ಔಟ್ ಮಾಡಿ ಕೇವಲ ನಮಗೆ ಶಿಸ್ತುಬದ್ಧವಾಗಿ ಬರೆದಂತಹ ವಿದ್ಯಾರ್ಥಿಗಳು ಬೇಕು, ಆಸ್ಪಿರೆಂಟ್ಸ್ ಬೇಕು ಅನ್ನೋ ದೃಷ್ಟಿಯಿಂದ ಪೇಜ್ಗಳ ಸಂಖ್ಯೆ 16ರಿಂದ 17ಕ್ಕೆ ಸೀಮಿತ ಮಾಡಿದ್ದಾರೆ. ಆದ್ದರಿಂದ KPSCಯನ್ನು ಯಾವುದೇ ಕಾರಣಕ್ಕೂ ಯಾರೂ ನೆಗ್ಲೆಕ್ಟ್ ಮಾಡಬಾರದು. ಮತ್ತು ಅದರ ಬಗ್ಗೆ ಉಡಾಫೆಯ ಒಂದು ಉತ್ತರಗಳನ್ನು ಬರೆದಾಗ ನಿಮಗೆ ಉಡಾಫೆ ರೀತಿಯಲ್ಲಿ ಅವರು ಮಾರ್ಕ್ಸನ್ನು ಕೊಟ್ಟು ನಿಮ್ಮನ್ನು ಪ್ರೋಸೆಸ್ಸಿಂದ ಎಲಿಮಿನೇಟ್ ಮಾಡ್ತಾರೆ. ಸೊ ಈ ನಿಟ್ಟಿನಲ್ಲಿ ನನಗೆ ಭಾಳಷ್ಟು ಅಭ್ಯರ್ಥಿಗಳು, ಸ್ಪೆಷಲಿ ಮೇನ್ಸ್ ಬರೆದವರು ತುಂಬ ಕರ್ನಾಟಕ ರಾಜ್ಯದಿಂದ ಸಾಕಷ್ಟು ತಮ್ಮ ಆನ್ಸರ್ ಶೀಟ್ನ ಕಳಿಸ್ತಾ ಇದ್ದಾರೆ ಮತ್ತು ಇವ್ಯಾಲ್ಯೂಯೇಟ್ ಮಾಡಿಸ್ಕೊಳ್ತಾ ಇದ್ದಾರೆ. ಭಾಳಷ್ಟು ಜನ ನಮಗೂ ಮೆಂಟರ್ಶಿಪ್ ಮಾಡಿ ಅಂತಿದ್ದಾರೆ. ನಾವೊಂದು ಏನು ಪ್ಲಾನ್ ಡಿಸೈಡ್ ಮಾಡಿದ್ವಪ್ಪ ಅಂತಂದರೆ, ಒಂದು ನಿಜವಾಗ್ಲೂ ಒಂದು ಸತ್ಯವನ್ನು ಹೇಳುವ ನಿಟ್ಟಿನಲ್ಲಿ ಒಂದು ಲಕ್ಷ್ಯ ಎನ್ನುವ ಪ್ರೋಗ್ರಾಮನ್ನು ಸ್ಟಾರ್ಟ್ ಮಾಡಿದ್ದೀವಿ. ಏನು ಲಕ್ಷ್ಯ ಅನ್ನೋ ಪ್ರೋಗ್ರಾಮ್ನ ಉದ್ದೇಶಪ್ಪ ಅಂತಂದರೆ, ಇದು ಪ್ರಿಲಿಮ್ಸು ಮತ್ತು ಮೇನ್ಸ್ಗೆ ಕವರ್ ಆಗುವಂತಹ ಸಿಲೆಬಸ್ಗಳನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ಏನು ಮಾಡ್ತಾರಪ್ಪ ಅಂತಂದರೆ ಮೇನ್ಸ್ ಟೆಸ್ಟ್ ಸೀರೀಸನ್ನು ಸಹ ಸ್ಟಾರ್ಟ್ ಮಾಡ್ತಲಾಗಿದೆ. ಈ ಮೇನ್ಸ್ ಟೆಸ್ಟ್ ಸೀರೀಸಲ್ಲಿ ನಿಮಗೆ ಸಿನಾಪ್ಸಿಸ್ ಸಿಗುತ್ತೆ, ಟೆಸ್ಟ್ ಸಿಗುತ್ತೆ, 1-to-1 mentorship ಸಿಗುತ್ತೆ, ಡಿಸ್ಕಷನ್ ಸಿಗುತ್ತೆ. ನಂತರದಲ್ಲಿ ನಾನು ಸಾಕಷ್ಟು ವಿದ್ಯಾರ್ಥಿಗಳ, ನಾನು ಸುಮಾರು 2106 106 ಪೋಸ್ಟಲ್ಲಿ ಎಕ್ಸಾಮ್ ಬರೆದವರು ಸಹ ನನಗೆ ಪ್ರಶ್ನೆ ಪತ್ರಿಕೆ ಕಳಿಸಿದ್ದಾರೆ. 2015ರಲ್ಲೂ ಬರೆದವರು ನನಗೆ ಪ್ರಶ್ನೆ ಪತ್ರಿಕೆಗಳನ್ನು, ತಮ್ಮ ಮೂಲ ಉತ್ತರ ಪತ್ರಿಕೆಗಳನ್ನು ಕಳಿಸಿದ್ದಾರೆ. ಎಲ್ಲರ ಉತ್ತರ ಪತ್ರಿಕೆಗಳಲ್ಲಿ ಕಂಡುಕೊಂಡಂತಹ ಅಂಶ ಏನಪ್ಪ ಅಂತಂದರೆ, ಎಲ್ಲರೂ ಏನು ಮಾಡಿದಾರಪ್ಪ ಅಂತಂದರೆ ಸರಳ ಪ್ರಶ್ನೆಗೆ ಅತ್ಯಂತ ವರ್ಸ್ಟು ಮತ್ತು ವರ್ಸ್ಟ್ ಆನ್ಸರ್ಸ್ನ ಬರೆದಿದ್ದಾರೆ. ನೀವು ಸರಳ ಪ್ರಶ್ನೆಗೆ ಏನು ಮಾಡಬೇಕಪ್ಪ ಅಂದರೆ ಶ್ರೇಷ್ಠವಾದ ಉತ್ತರ ಬರೀಬೇಕು. ಸರಳ ಪ್ರಶ್ನೆಗೆ ಶ್ರೇಷ್ಠವಾದ ಉತ್ತರ, ಟಫ್ ಪ್ರಶ್ನೆಗೆ ಅವರೇಜ್ ಆದ ಉತ್ತರ. ಇದು ಮೇನ್ಸ್ ಎಕ್ಸಾಮ್ನ ಮೂಲ ಮಂತ್ರ. ಸೊ ಈ ನಿಟ್ಟಿನಲ್ಲಿ ಲಕ್ಷ್ಯ ಎನ್ನುವ ಪ್ರೋಗ್ರಾಮನ್ನು ಸಂಸ್ಥೆ ಕಡೆಯಿಂದ ಆರಂಭ ಮಾಡಲಾಗುತ್ತೆ. ಇದು ನಿಮ್ಮ ಪ್ರಿಲಿಮ್ಸು ಮತ್ತು ಮೇನ್ಸನ್ನು ಟಾರ್ಗೆಟ್ ಇಟ್ಕೊಂಡು ಎಕ್ಸಾಮ್ ಕಂಡಕ್ಟ್ ಮಾಡ್ತಕ್ಕಂಥ ಒಂದು ಪ್ರೋಗ್ರಾಮ್ ಇದು. ಈ ನಿಟ್ಟಿನಲ್ಲಿ ಈ ಎಕ್ಸಾಮನ ಒಂದು ಟ್ಯೂನ್ ತಕ್ಕಂಗೆ ಇದನ್ನು ಶೆಡ್ಯೂಲನ್ನು ನಾವು ಕ್ರಿಯೇಟ್ ಮಾಡಿದ್ದೀವಿ. ನಂತರದಲ್ಲಿ ನಮಗಿರೋದು 380 ಪೋಸ್ಟು, ಆದರೆ ಸುಮಾರು 3 ಲಕ್ಷದಿಂದ 4 ಲಕ್ಷ ಜನ ಪೋಸ್ಟ್ ಆಗ್ತಾರೆ. ಯಾರು 384 ಜನ ಅಂತಂದಾಗ, ಅಂದರೆ 384, 87 ಅಥವಾ 84 ಇರ್ಬೋದು. ಯಾರು ಇವರು ಸೆಲೆಕ್ಷನ್ ಆಗಲ್ಲ ಅಂತಂದರೆ, ಇವರು KPSCಯ ನಾಡಿ ಮಿಡಿತವನ್ನು ಅರ್ಥ ಮಾಡಿಕೊಂಡು ಮೇನ್ಸ್ ಟೆಸ್ಟನ್ನು ರಿಗರಸ್ ಆಗಿ ಪ್ರಾಕ್ಟೀಸ್ ಮಾಡಿದ್ರು ಸೆಲೆಕ್ಷನ್ ಆಗ್ತಾರೆ. ನಾವು ಪ್ರಿಲಿಮ್ಸ್ ಅಂದೇ ಕ್ಲಿಯರ್ ಮಾಡಿ ಮೇನ್ಸ್ ಪ್ರಿಪೇರ್ ಆಗಿಲ್ಲ ಅಂತಂದರೆ ನಿಮಗೆ ಯಾವುದೇ ರೀತಿಯಲ್ಲಿ ರ್ಯಾಂಕ್ ಬರಲ್ಲ. ನನಗೆ ಪ್ರಿಲಿಮ್ಸಲ್ಲಿ 400ಕ್ಕೆ 390 ಮಾರ್ಕ್ಸ್ ತೆಗೆದೆ ಸರ್, ನನಗೆ AC revenue ಆಗ್ತಾನೆ, ಖಂಡಿತ ಆಗಲ್ಲ. ನೀವು 390 ತೆಗೆದ್ರು ಮೇನ್ಸಲ್ಲಿ ಏನೂ ಪರ್ಫಾರ್ಮೆನ್ಸ್ ಮಾಡಿಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ನೀವು ಸೆಲೆಕ್ಷನ್ ಆಗಲ್ಲ. ಆದ್ದರಿಂದ ಅತ್ಯಂತ ಶಿಸ್ತು, ಸಂಯಮ, ಅತ್ಯಂತ ಒಂದು ದೃಢವಾದ ಪ್ರಜ್ಞೆ, ತಮ್ಮನ್ನು ತಾವು ಈ ಎಕ್ಸಾಮಿನೇಷನ್ ಪ್ರೋಸೆಸ್ಗೆ ಅರ್ಪಣೆ ಮಾಡಿಕೊಳ್ಳೋರಿಗೆ ಈ ಪ್ರೋಗ್ರಾಮನ್ನು ಶೆಡ್ಯೂಲ್ ಮಾಡಿದೆ. ಯಾವುದೇ ಕಾರಣಕ್ಕೂ ಸೀರಿಯಸ್ ಇಲ್ಲದವರು ಈ ಪ್ರೋಗ್ರಾಮ್ಗೆ ದಯವಿಟ್ಟು ಜಾಯ್ನ್ ಆಗಬೇಡಿ. ಸೊ ಆದ್ದರಿಂದ ನಾನು ಏನು ಹೇಳ್ತೀನಪ್ಪ ಅಂತಂದರೆ, ಒಂದು KPSCಯ ನಾಡಿ ಮಿಡಿತವನ್ನು ಅರ್ಥ ಮಾಡಿಕೊಂಡು ಮತ್ತು ನಮಗೆ ಈ RTI ಮೂಲಕ ಉತ್ತರ ಪತ್ರಿಕೆಗಳನ್ನು ತರಿಸ್ಕೊಂಡಾಗ ಸಹಜವಾಗಿ ವಿದ್ಯಾರ್ಥಿಗಳು, ಆಸ್ಪಿರೆಂಟ್ಸ್ ಏನನ್ನು ತಪ್ಪು ಮಾಡ್ತಾರೆ, ಆ ತಪ್ಪುಗಳನ್ನು ಅವಾಯ್ಡ್ ಮಾಡಬೇಕು ಅನ್ನುವ ದೃಷ್ಟಿಯಿಂದ ಈ ಪ್ರೋಗ್ರಾಮನ್ನು ಕಂಡಕ್ಟ್ ಮಾಡಲಾಗಿದೆ. ನಂತರದಲ್ಲಿ ಈ ಪ್ರೋಗ್ರಾಮ್ನ ವೈಶಿಷ್ಟ್ಯತೆ ಏನಪ್ಪ ಅಂತಂದರೆ, UPSCಯ ಪ್ರಿಲಿಮ್ಸ್ ಪ್ರಶ್ನೆ ಪತ್ರಿಕೆಗಳು KPSCಯ ಮೇನ್ಸ್ ಪ್ರಶ್ನೆ ಪತ್ರಿಕೆಯಾಗಿ ಪರಿವರ್ತನೆ ಆಗುತ್ತೆ. ಫಾರ್ ಎಕ್ಸಾಂಪಲ್, ಡಿಜಿಟಲ್ ಡಿವೈಡ್ ಇರ್ಬೋದು, ಬಿಗ್ ಡಾಟಾ ಇರ್ಬೋದು, ಅವೆಲ್ಲ ಪ್ರಶ್ನೆಗಳು ಆಲ್ರೆಡಿ UPSCಯಲ್ಲಿ ರಿಪೀಟ್ ಆಗಿದ್ದಾವೆ. ಆದ್ದರಿಂದ ನಾನು ಹೇಳ್ತಾ ಇದ್ದೀನಿ, KPSCಯ ಪ್ರಿಪ್ರೇಷನ್ನು ದಿನದಿಂದ ದಿನಕ್ಕೆ ಏನಾಗ್ತಿದೆ, ತುಂಬ ಫೈನ್ ಟ್ಯೂನ್ ಆಗ್ತಾ ಇದೆ. ಸರ್, ನಾವು ಈ ಟೆಸ್ಟ್ ಸೀರೀಸ್ ಇಲ್ದಂಗೆ ಪಾಸ್ ಆಗ್ಬೋದಾ? ಯಾರು ಗೈಡೆನ್ಸ್ ಇಲ್ದಂಗೆ ಪಾಸ್ ಆಗ್ಬೋದಾ? ಖಂಡಿತ ಪಾಸ್ ಆಗ್ತೀರ, ಅದ್ರಾಗೇನು ಡೌಟೇ ಇಲ್ಲ. ಆದರೆ ನೀವು ಇದನ್ನು ಅಂದ್ಕೊಂಡು ನೀವು ನಿಮ್ಮ ಪಾಡಿಗೆ ನೀವು ಹೋಗ್ತಾ ಇದ್ದರೆ, ಇಲ್ಲಿ ಪಕ್ಕದಲ್ಲಿ ಯಾವ ರೀತಿ ಜನ ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ, ಈಗೆಲ್ಲ ಆನ್ಲೈನ್ ರಿಸೋರ್ಸ್ ಬಂದಮೇಲೆ ಪ್ರಿಪ್ರೇಷನ್ನು ತುಂಬ ಡಿಸೆಂಟ್ರಲೈಸ್ಡ್ ಆಗ್ತಾ ಇದೆ, ಪ್ರಿಪ್ರೇಷನ್ ತುಂಬ ಫೈನ್ ಟ್ಯೂನ್ ಆಗ್ತಾ ಇದೆ. ಸೊ ನನ್ನದೊಂದು ಸಲಹೆ ಏನಪ್ಪ ಅಂತಂದರೆ, practice makes man perfect. Sir, ನಾನು ಆ ರೀತಿ ಇಂಪ್ಲಿಮೆಂಟ್ ಮಾಡ್ತೀನಿ, ಈ ರೀತಿ ಇಂಪ್ಲಿಮೆಂಟ್ ಮಾಡ್ತೀನಿ, ಮೇನ್ಸಲ್ಲಿ ಖಂಡಿತ ಆಗಲ್ಲ. ನೀವು ಏನನ್ನು ಇಂಪ್ಲಿಮೆಂಟ್ ಮಾಡ್ತೀರೋ ಅದನ್ನು ಟೆಸ್ಟ್ ಸೀರೀಸಲ್ಲೇ ಇಂಪ್ಲಿಮೆಂಟ್ ಮಾಡಬೇಕು. ಇಲ್ಲಿ ಸಲ್ಲುವವನು ಅಲ್ಲಿ ಸಲ್ತಾನ, ಅಲ್ಲಿ ಸಲ್ಲುವವನು ಇಲ್ಲಿ ಸಲ್ತಾನ. ನೀವು ಏನನ್ನೂ ಇಲ್ಲಿ ಇಂಪ್ಲಿಮೆಂಟ್ ಮಾಡದೆ, ಯಾವುದೇ ರೀತಿಯ ಮೇನ್ ಟೆಸ್ಟ್ ಸೀರೀಸ್ ಬರೀಲಾಗದೆ ನೀವು ಒಂದೇ ಬಾರಿ ಮೇನ್ಸ್ ಬರೆಯೋಕೆ ಹೋದಾಗ ಖಂಡಿತ ಸರಿಯಾಗಿ ಹೊಡೆತ ತಿನ್ಕೊಂಡು ಬರ್ತೀರಾ. ಆದ್ದರಿಂದ KPSC ಮೇನ್ಸಲ್ಲಿ ಏನು ಮಾಡಿದ್ದಾರೆ, ಇವ್ಯಾಲ್ಯೂಯೇಟರ್ನ ಎರಡು ಇಟ್ಟಿದ್ದಾರೆ, ಇವ್ಯಾಲ್ಯೂಯೇಟರ್ 1 ಆ್ಯಂಡ್ ಇವ್ಯಾಲ್ಯೂಯೇಟರ್ 2. ಅವರ ಮಾರ್ಕ್ಸ್ ಡಿಫ್ರೆನ್ಸ್ ಕೇವಲ 5ರಿಂದ 10 ಮಾರ್ಕ್ಸ್ ಡಿಫ್ರೆನ್ಸ್ ಇರುತ್ತೆ. ಏನಕ್ಕೆ ಅಂದರೆ ಅವರು ಒಂದು ಸ್ಟ್ಯಾಂಡರ್ಡ್ ಫಾಲೋ ಮಾಡ್ತಾರೆ. ನಾನು ಭಾಳಷ್ಟು ಬಾರಿ ನೋಡಿದ್ದೀನಿ. ಏನಪ್ಪ ಅಂತಂದರೆ, ನನಗೆ 15 ಅಂಕಕ್ಕೆ 1.5 ಮಾರ್ಕ್ಸ್ ಕೊಟ್ಟಿರೋದನ್ನು ನಾನು ಮೇನ್ಸ್ ಪೇಪರಲ್ಲಿ ನೋಡಿದ್ದೀನಿ. 1.5 ಅಂಕ ಏನಕ್ಕೆ ಕೊಟ್ಟಿದ್ದಾರೆ ಅಂತಂದರೆ, ಯಾವುದು ಬೇಕು ಅದನ್ನು ಬಿಟ್ಟು ಉಳ್ಕೆದನ್ನೆಲ್ಲ ಬರೆದಿದ್ದಾರೆ. ಅಂದರೆ ಪುರಾಣ ದಂತಕಥೆಗಳನ್ನೆಲ್ಲ ಬರ್ಕಂತ ಹೋದರೆ ಮಾರ್ಕ್ಸ್ ಬರಲ್ಲ. ಸೊ ನಾವೇ ಅನ್ಕೊಂತೀವಿ ಆ ಪುರಾಣ ದಂತಕಥೆಗಳೇ ಉತ್ತರ ಅನ್ಕೊಂತೀವಿ, ಅದು ಖಂಡಿತ ಅಲ್ವೇ ಅಲ್ಲ. ಮತ್ತು ಇಲ್ಲಿ ಟೆಸ್ಟ್ ಸೀರೀಸು, ಇಲ್ಲಿ ಮೇನ್ಸ್ ಟೆಸ್ಟ್ ಸೀರೀಸ್ ಕೇವಲ 12 ಇರ್ತವೆ. ಭಾಳಷ್ಟು ಬರೀ ಏನಾಗಿದೆ ಈಗ ಇನ್ಸ್ಟಿಟ್ಯೂಷನ್ಗಳಲ್ಲಿ ಏನು ಮಾಡ್ತಾರೆ, ನಾವು 30 ಟೆಸ್ಟು, 40 ಟೆಸ್ಟ್ ಅವೆಲ್ಲ ಬಕ್ವಾಸ್ ಅಂತ ಅನ್ಕೊಂತೀನಿ. ಏನಕ್ಕೆ ಅಂತಂದರೆ ನಂಬರ್ ಆಫ್ ಟೆಸ್ಟ್ಸ್ ಇಂಪಾರ್ಟೆಂಟ್ ಅಲ್ಲ, the quality matters ಅಂತಂದ್ರೆ. ನಮ್ಮದು ಇಲ್ಲಿ ಏನಪ್ಪ ಪ್ರಯತ್ನ ಅಂದರೆ, ಓಡುವ ಕುದುರೆಗಳು ನೀವೇ, ಓಡುವವರು ನೀವೇ. ನಮ್ಮ ಒಂದು ಏನಾದರೂ ಸಹಾಯ ಇದ್ದರೆ ಅದು ಕೇವಲ ಪೂರಕ ಪ್ರೇರಕ ಮಾತ್ರ.
ನೀವು ಇದೇ ನಮ್ಮಿಂದನೇ ಸಕ್ಸಸ್ ಆಗ್ತೀರಿ, ನಮ್ಮಿಂದನೇ ಯಶಸ್ಸಾಗ್ತೀರಿ, ಈ ಇನ್ಸ್ಟಿಟ್ಯೂಷನ್ ಬಂದರೆ ಸಕ್ಸಸ್ ಆಗ್ತವೆ, ಅವೆಲ್ಲ ಶುದ್ಧ ಸುಳ್ಳು ಮತ್ತು ಮೂರ್ಖತನದ ಪರಮಾವಧಿ. ಇಲ್ಲಿ ಚೆನ್ನಾಗಿ ಓದಬೇಕು, ಹೇಳಿದ್ದನ್ನು ಫಾಲೋ ಮಾಡಬೇಕು, ತಮ್ಮನ್ನು ತಾವು ಅರ್ಪಣೆ ಮಾಡ್ಕೊಳ್ಬೇಕು ಈ ಎಕ್ಸಾಮಿನೇಷನ್ ಪ್ರೋಸೆಸ್ಗೆ. ಅಂಥವ್ರಿಗೆ ಮಾತ್ರ ಈ ಟೆಸ್ಟ್ ಸೀರೀಸ್ ಅಲವಿರುತ್ತೆ. ಅಂಥವ್ರು ಮಾತ್ರ ಬನ್ನಿ, ಅಂಥವ್ರು ಬಂದರೆ ಮಾತ್ರ ನಾವು ಅವ್ರನ್ನ ಒಂದು ದಡಕ್ಕೆ ತರುವ ಪ್ರಯತ್ನ ಮಾಡ್ತೀವಿ ಹೊರತು ನನಗೇನೂ ಗೊತ್ತಿಲ್ಲ, ಏನೂ ಮಾಡಿಲ್ಲ, ಅಥವಾ ನಾನು ಅರ್ಪಣೆ ಮಾಡ್ಕೊಳ್ಳೋಕೆ ರೆಡಿ ಇಲ್ಲ, ಕೇವಲ ನಾನು ಬರ್ತೀನಿ ಅಂತಂತಂದರೆ ಫೀಸ್ ಕಟ್ತೀನಿ ಅಂದರೆ ಅಂಥವ್ರು ದಯವಿಟ್ಟು ಯಾವುದೇ ಕಾರಣಕ್ಕೂ ಬರೋಕ್ಕೆ ಹೋಗಬೇಡಿ. ಸೊ ಇದು ಈ ಲಕ್ಷ್ಯ ಪ್ರೋಗ್ರಾಮ್ನ ವೈಶಿಷ್ಟ್ಯತೆ. ನಂತರದಲ್ಲಿ ನಾವು ನೋಡಿ, ಈಗ ಹಾಗೆ ನಾವು ಇಲ್ಲಿಗೆ ಬರೋಣ ಅಂತಂದರೆ, ಈಗ ಒಂದು ಮೂರನೇ ಎಸ್ಸೆ ಇದೆ. ಇಲ್ಲೇನಿದೆ? Discuss the challenges of poverty eradication programme in India, how and when India will become poverty free in India, elucidate. Sir ನೋಡಿ, ನಾನು ಅಗೇನ್ ಹೇಳ್ತಾ ಇದ್ದೀನಿ, ಯಾವತ್ತೂ ಆಗಲಿ ನಿಮ್ಮ ಮೇನ್ಸ್ ಸಕ್ಸಸ್ ಆಗೋದು ಏನಪ್ಪ ಅಂದರೆ ನಿಮ್ಮ ಭವಿಷ್ಯವನ್ನು ಡಿಸೈಡ್ ಮಾಡೋದು ಮೇನ್ಸು. ಮೇನ್ಸಲ್ಲೇ ಯಾವುದು ಹೆಚ್ಚು ಡಿಸೈಡ್ ಮಾಡೋದು ಅಂತಂದರೆ ಎಸ್ಸೆ ಪೇಪರು. ಸೊ ಭಾಳಷ್ಟು ಇನ್ಸ್ಟಿಟ್ಯೂಷನ್ಗಳಲ್ಲಿ ಏನಾಗ್ತಿದೆ ಅಂತಂದರೆ ಎಸ್ಸೆಗಳ ಬಗ್ಗೆ ತುಂಬ ನಿರ್ಲಕ್ಷ್ಯವಾದ ಧೋರಣೆ ಇದೆ. ಎಸ್ಸೆಗಳಂತಂದರೆ ಟೇಕನ್ ಫಾರ್ ಗ್ರಾಂಟೆಡ್ ಇದೆ. ಆ ಥರ ಆದರೆ ನಿಜವಾಗ್ಲೂ ನೀವು ಎಕ್ಸಾಮ್ ಪಾಸ್ ಆಗೋಕ್ಕೆ ಸಾಧ್ಯವಿಲ್ಲ. ಸೊ ಇಲ್ಲಿ ಎಸ್ಸೆಗಳ ಬಗ್ಗೆ ಯಾವ ಟಾಪಿಕ್ ಬರೀಬೇಕು ಸರ್ ಅಂತಂದಾಗ 4 ಎಸ್ಸೆ ಕೊಟ್ಟಾಗ ನಿಮ್ಗೆ ಆಪ್ಷನ್ಸು ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಜನರಲ್ ಆಗಿರೋ ಟಾಪಿಕ್ನೇ ತೊಗೋಬೇಕು. ಸರ್ ನಾವೇನು ಮಾಡ್ತೀವಿ ಅಂತಂದರೆ 100 ಜನದಲ್ಲಿ 90 ಜನ ಬರೆದ ಎಸ್ಸೆನ ಬರೆಯಲ್ಲ, ನಾನು ಡಿಫ್ರೆಂಟಾಗಿ ಬರಿತೀನಿ, ನಾನು ಡಿಫ್ರೆಂಟ್ ಡ್ಯಾನಿ ಅಂತ ಅಂದ್ಕೊಂಡ್ರೆ ಇದು ಯಾವುದೇ ಕಾರಣಕ್ಕೂ ಇದು ಈ ಫಾರ್ಮುಲಾ ವರ್ಕೌಟ್ ಆಗಲ್ಲ. ಸರ್ ಎಲ್ಲರೂ ಬರೆದ ಎಸ್ಸೆಗಳನ್ನೇ ಬರೀರಿ, ಆದರೆ ನೀವು ಬರೆಯುವಂತಹ ಕ್ರಮ, ನೀಡುವಂತಹ ನೋಟ, ಕಾಣಿಸುವಂತಹ ಕಾಣಿಕೆ, ಅವುಗಳಲ್ಲಿ ವೈವಿಧ್ಯತೆ ಇರಬೇಕು, ಸರಳತೆಯ ಜೊತೆಗೆ ಶ್ರೇಷ್ಠತೆ ಅಂಶಗಳನ್ನು ತರಬೇಕು. ಸೊ ಈ ನಿಟ್ಟಿನಲ್ಲಿ ಈ 4 ಎಸ್ಸೆಗಳಲ್ಲಿ ಕಂಪೇರ್ ಮಾಡಿದಾಗ ನಮಗೆ ಬಡತನ ಅಂತಕ್ಕಂಥದ್ದು ಜನರಲ್ ಟಾಪಿಕ್ಸು ಮತ್ತು ಡೈಮೆನ್ಷನ್ಸ್ ಜಾಸ್ತಿ ಇದೆ. ಸೊ ಆದ್ದರಿಂದ ಈ ಭಾರತದಲ್ಲಿ ಬಡತನ ನಿರ್ಮೂಲನಾ ಕಾರ್ಯಕ್ರಮಗಳಿರುವ ಸವಾಲುಗಳನ್ನು ಚರ್ಚಿಸಿ ಭಾರತವು ಹೇಗೆ ಮತ್ತು ಯಾವಾಗ ಬಡತನ ಮುಕ್ತ ಭಾರತ ಆಗುತ್ತಂತ 3 ಆಯಾಮಗಳಿಂದ ಇದು ಎಸ್ಸೆ ಇದೆ. ಭಾಳಷ್ಟು ಬಾರಿ ಈಗ ನನಗೆ ಈ ಒಂದು ಟಾಪಿಕ್ಕಿಗೆ ಇಬ್ಬರು ಜನ, ಒಬ್ಬರು ಸೆಲೆಕ್ಷನ್ ಆದ ಕ್ಯಾಂಡಿಡೇಟು ನನಗೆ ಎಸ್ಸೆನ ಕಳಿಸಿದ್ದಾರೆ, ಸೆಲೆಕ್ಷನ್ ಆಗ್ಲಾರ್ದಿರೋ ಕ್ಯಾಂಡಿಡೇಟು ಎಸ್ಸೆನ ಕಳಿಸಿದ್ದಾರೆ. ಸೆಲೆಕ್ಷನ್ ಆಗ್ಲಾರ್ದಿರೋ ಕ್ಯಾಂಡಿಡೇಟ್ ಯಾವ ರೀತಿ ಬರ್ದಾನಪ್ಪ ಅಂತಂದರೆ ಕೇವಲ ಬಡತನ ಅಂತೇಳಿ ತನಗೇನು ಬೇಕು ಆ ಬಡತನವನ್ನು ಬರ್ಕೊಂತ ಹೋಗಿದ್ದಾನೆ, ಆದರೆ ಎಕ್ಸಾಮ್ನರ್ಗೆ ಏನು ಬೇಕು ಆ ಬಡತನವನ್ನು ಬರೆದಿಲ್ಲ. ಎಕ್ಸಾಮ್ನ ಒಂದು ಈ ಎಸ್ಸೆಯ ಡಿಮ್ಯಾಂಡನ್ನು ಎಷ್ಟೋ ಪೇಜ್ ಆದಗಳಂದ್ರೆ ಸುಮಾರು 10-15ನೇ ಪೇಜಿಗೆ ಎಕ್ಸಾಮ್ನ ಡಿಮ್ಯಾಂಡಿಗೆ ಬಂದಿದ್ದಾರೆ. ಸೊ ಅಂಥ ಕ್ಯಾಂಡಿಡೇಟು ಯಾವುದೇ ಕಾರಣಕ್ಕೂ ಸಕ್ಸಸ್ ಆಗಲ್ಲ. ಇನ್ನೊಬ್ಬ ವ್ಯಕ್ತಿ ಸೆಲೆಕ್ಷನ್ ಆದ ಕ್ಯಾಂಡಿಡೇಟು ಒಬ್ಬರು ಆ ಬ್ಯಾಚಲ್ಲೇ ಸೆಲೆಕ್ಷನ್ ಆದವರು ಸಹ ನನಗೆ ಕಳಿಸಿದ್ದಾರೆ. ಅವರು ಯಾವ ರೀತಿ ಬರೆದಿದ್ದಾರಪ್ಪ ಅಂತಂದರೆ ಎಕ್ಸಾಮಿನೇಷನ್ ಕೋರ್ ಡಿಮ್ಯಾಂಡಿಗೆ ತಕ್ಕಂಗೆ ಆ ಇಡೀ ಸ್ಪೇಸ್ನ ಡಿವೈಡ್ ಮಾಡಿಕೊಂಡು ಬರ್ಕೊಂಡು ಹೋಗಿದ್ದಾರೆ. ಇಲ್ಲಿ ಏನಪ್ಪ ಅಂದರೆ ಆಬ್ಜೆಕ್ಟಿವಿಟಿ ಇರಬೇಕು. ಏನಪ್ಪ ಅಂತಂದರೆ ಯಾವ ಪ್ರಶ್ನೆಗೆ ಏನು ಉತ್ತರ ಅಷ್ಟೇ ಬರ್ಕೊತ ಹೋಗ್ಬೇಕು. ಇಲ್ಲಿ ಇದು ನಿಮ್ಮ ನಾಲೆಡ್ಜನ್ನು ಪ್ರದರ್ಶನ ಮಾಡುವ ವೇದಿಕೆ ಅಲ್ಲ.
ಮೇನ್ಸ್ ಅಂತಕ್ಕಂಥದ್ದು ನಿಮ್ಮ ಶಕ್ತಿಯ ಪ್ರದರ್ಶನ ಅಲ್ಲ. ಇಲ್ಲಿ ಏನಪ್ಪ ಅಂತಂದರೆ ಎಕ್ಸಾಮಿನರ್ ಏನು ಕೇಳ್ತಾನೆ, ಟು the point ಬರೀಬೇಕು. 1 + 1 = 2 sir ಅನ್ಬೇಕು ಹೊರತು 1 + 1 = 5 - 3 - 1 ಅಂತಂದರೆ ಇದು ಉತ್ತರ ಅಲ್ಲ. ಇದು ಎಕ್ಸಾಮಿನರ್ಗೆ ಇರಿಟೇಷನ್ ತರ್ತಕ್ಕಂಥದ್ದು. ನಾವು ಏನು ಕೊಂತೀವಿ, ಇಲ್ಲಿ ಬಡತನ ಕೇಳಿದರೆ, ಬಡತನ ಕೇಳಿದರೆ ನೀವು ಏನೇನೋ ಬರ್ಕಂತ ಹೋದರೆ ನಿಮಗೆ ಗೊತ್ತಿರೋದು ಬರ್ಕಂತ, ಭಾಳಷ್ಟು ಬೇರೆ ಮೇನ್ಸಲ್ಲಿ ಇದೇ ಆಗ್ತಕ್ಕಂಥದ್ದು. ನಮಗೆ ಗೊತ್ತಿರೋದನ್ನು ಬರಿತೀವಿ ಹೊರತು ಅವನಿಗೆ ಗೊತ್ತಿರೋದನ್ನು ನಾವು ಬರೆಯಲ್ಲ, ಅವನು ಕೇಳಿದ್ದನ್ನು ಬರೆಯಲ್ಲ. ಸೊ ಸರ್ ಇದಿಷ್ಟು ಈಸಿ ಇದೆಯಲ್ಲ, ಇದನ್ನು ಈಸಿಯಾಗಿ ಫಾಲೋ ಮಾಡ್ಬೋದಲ್ಲ, ಅವ್ನು ಏನು ಕೇಳಿರ್ತಾನೆ ಅದನ್ನು ಬರಿಬೋದಲ್ಲ, ಈಸಿ ಅಂತ ಹೇಳ್ಬೋದು ನೀವು. ಆದರೆ ಹೇಳುವುದು ಈಸಿ, ಮಾಡುವುದು ಕಷ್ಟ. ಆದ್ದರಿಂದ ಏನು ಮಾಡಬೇಕು, ಇದಕ್ಕೆ ನೀವು ಪ್ರಾಕ್ಟೀಸ್ ಮಾಡಬೇಕು. Practice makes man perfect. Sir practice ಮಾಡಲಾರ್ದ್ರೆ ಎಕ್ಸಾಮಲ್ಲಿ ಸೆಲೆಕ್ಷನ್ ಆಗಲ್ವಾ? ಆಗ್ಬೋದು, ತುಂಬ ರೇರ್, ಅವರು ಕೋಟಿಗೊಬ್ಬರು ಅಷ್ಟೇ, ಅವ್ರದ್ದು ತುಂಬ ನಾಲೆಡ್ಜ್ ಚೆನ್ನಾಗಿರ್ಬೋದು. ಆದರೆ ನಾನು ಅವರೇ ಸ್ಟೂಡೆಂಟ್ಸ್ಗೆ ನನ್ನ ಎಲ್ಲ ವೀಡಿಯೋಗಳ ಮುಖ್ಯ ಉದ್ದೇಶ ಅವರೇ ಸ್ಟೂಡೆಂಟ್ಸ್ ಏನು ಮಾಡಬೇಕಪ್ಪ ಅಂತಂದರೆ ತುಂಬ ಪ್ರಾಕ್ಟೀಸ್ ಮಾಡಬೇಕು. ಸರ್ ಏನನ್ನು ಪ್ರಾಕ್ಟೀಸ್ ಮಾಡಬೇಕು? Sir you should follow the old question papers, PYQs, KAS exam ಮತ್ತು ಇಂಪಾರ್ಟೆಂಟ್ ಟಾಪಿಕ್ಸ್. ಸೊ ಈ ನಿಟ್ಟಿನಲ್ಲಿ ಆಧುನಿಕತೆ ಮತ್ತು ಪರಂಪರೆ, ಓಲ್ಡ್, ಇವೆರಡೂ ಸಿಸ್ಟಮನ್ನು ಮರ್ಜ್ ಮಾಡಿಕೊಂಡು ಲಕ್ಷ್ಯ ಎನ್ನುವ ಪ್ರೋಗ್ರಾಮನ್ನು ಇನ್ಸ್ಟಿಟ್ಯೂಷನ್ ಕಡೆಯಿಂದ ಆರಂಭ ಮಾಡಲಾಗುತ್ತೆ. ಸೊ ಒಂದು ರಿಕ್ವೆಸ್ಟ್ ಏನಪ್ಪ ಅಂದರೆ, ತಮ್ಮನ್ನು ತಾವು ಅರ್ಪಣೆ ಮಾಡಿಕೊಳ್ಳುವವರು, ತಮ್ಮ ಜೀವನವನ್ನು ಬದಲಾಯಿಸಿಕೊಳ್ಳುವವರು ಮಾತ್ರ ಈ ಪ್ರೋಗ್ರಾಮ್ಗೆ ಜಾಯ್ನ್ ಆಗಿ. ರಿಮೈನಿಂಗ್ ಇರುವವರು ನೀವೇನು ಮಾಡಬೇಕಾಗುತ್ತೆ, ಸ್ವಲ್ಪ ಟೈಮ್ ತೊಗೊಳ್ಳಿ, ಸ್ವಲ್ಪ ಮೆಚುರಿಟಿ ಬಂದರೆ ನಮಗೇನಾಗುತ್ತೆ, ಹೆಲ್ಪ್ ಆಗುತ್ತೆ. ಸೊ ನಿಮ್ಮನ್ನು ದಡಕ್ಕೆ ಸೇರಿಸೋದು ಈಸಿ ಆಗುತ್ತೆ. ಈ ನಿಟ್ಟಿನಲ್ಲಿ ನಮ್ಮ ಈ ಒಂದು ಪ್ರೋಗ್ರಾಮು. ಸೊ ನೆಕ್ಸ್ಟು ನಾನು ವಿಡಿಯೋದಲ್ಲಿ ಏನು ಮಾಡ್ತೀನಪ್ಪ ಅಂತಂದರೆ, ಸೆಲೆಕ್ಷನ್ ಆದವರ ಎಸ್ಸೆ ಮತ್ತು ಸೆಲೆಕ್ಷನ್ ಆಗಲಾರ್ದವರ ಎಸ್ಸೆಯನ್ನು ಡಿಸ್ಕಸ್ ಮಾಡ್ತೀನಿ. ಇದು 2014-15ರಲ್ಲಿ ನಡೆದಂತಹ ಪರೀಕ್ಷೆ. ಈ ಒಂದು ಎಸ್ಸೆಯನ್ನು ನಾನು ಡಿಸ್ಕಸ್ ಮಾಡ್ತೀನಿ. ಸೊ ಅಗೇನ್ ನೀವು ನೋಡಿ, KPSC ಅವರು ಪ್ರತಿ ವರ್ಷ ಸ್ಟ್ಯಾಂಡರ್ಡನ್ನು ಚೇಂಜ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಈ ಸ್ಟ್ಯಾಂಡರ್ಡ್ಗೆ ತಕ್ಕಂಗೆ ನೀವು ಅಪ್ಡೇಟ್ ಆಗಬೇಕು. ನೀವೇನಾದರೂ ಫೋನ್ ಅಪ್ಡೇಟ್ ಮಾಡ್ಕೊಂಡಿಲ್ಲ ಅಂದರೆ ನಿಮ್ಮ ಫೋನ್ ಹೆಂಗೆ ವೇಸ್ಟ್ ಆಗುತ್ತೋ ಅದೇ ರೀತಿಯಾಗಿ ನೀವು ಎಕ್ಸಾಮಿನೇಷನ್ ಪ್ರೋಸೆಸ್ಗೆ ಅಪ್ಡೇಟ್ ಮಾಡಿಕೊಂಡಾಗ ಮಾತ್ರ ಈ ಎಕ್ಸಾಮು ಕ್ಲಿಯರ್ ಆಗೋಕ್ಕೆ ಸಾಧ್ಯ. ಸೊ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ SL discuss ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ನೋಡಿ ಸರ್, ಭಾಳ ಬರೀ ನಮಗೇನಾಗುತ್ತೆ, ಈಗ ಯೂಟ್ಯೂಬ್ ಬಂದು ಅಥವಾ ಆನ್ಲೈನ್ ಡಿಜಿಟಲ್ ಡಿಸೆಂಟ್ರಲೈಸ್ ಮಾಡಿ ಕೆಲವೊಂದು ಬರೀ ಅನುಕೂಲಗಳನ್ನು ಕೊಟ್ಟಿದೆ, ಕೆಲವೊಂದು ಬರೀ ಅನಾನುಕೂಲಗಳನ್ನು ಕೊಟ್ಟಿದೆ. ಏನಕ್ಕೆ ಅಂತಂದರೆ ಇಲ್ಲೆಲ್ಲಿ ಇನ್ಫಾರ್ಮೇಷನ್ ಲೋಡ್ ಆಗ್ತಾ ಇದೆ. ನೀವು ಯೂಟ್ಯೂಬಲ್ಲಿ ನೋಡಿದಾಗ ಪ್ಲೇಸಸ್ ಇನ್ ನ್ಯೂಸ್ ಅಂತೇಳಿ ವಾರಕ್ಕೊಬ್ಬರು, ತಿಂಗಳಿಗೊಬ್ಬರು, ದಿವಸಕ್ಕೊಬ್ಬರು ಪಾಠ ಮಾಡೋರಿದ್ದಾರೆ. ಆದರೆ UPSC ಯಾವ ಪೋರ್ಷನನ್ನು ಜಾಸ್ತಿ ಕಾನ್ಸಂಟ್ರೇಷನ್ ಮಾಡುತ್ತೆ ಅನ್ನೋದು ಸಹ ಭಾಳ ಇಂಪಾರ್ಟೆಂಟು. ಏನಕ್ಕೆ ಅಂತಂದರೆ ಇಲ್ಲಿ ಎಲ್ಲ ಸಂಸ್ಥೆಗಳು ಬಹುತೇಕವಾಗಿ ಏನು ಮಾಡ್ತಾ ಇದ್ದಾರಪ್ಪ ಅಂದರೆ ತಮ್ಮ ಮೆಟೀರಿಯಲ್ಸ್ ಎಲ್ಲ ಬೇಕು, ಜಾಸ್ತಿ ಇನ್ಫಾರ್ಮೇಷನ್ ಕೊಡಬೇಕು. ಏನಕ್ಕೆ ಜಾಸ್ತಿ ಇನ್ಫಾರ್ಮೇಷನ್ ಕೊಡ್ತಾರೆ ಅಂದರೆ, ನಾಳೆ ಎಕ್ಸಾಮಿನೇಷನ್ ಕೇಳಿದಾಗ ನೋಡಿ ನಾನು ಮೆನ್ಷನ್ ಮಾಡಿದ್ದೀನಿ, ನನ್ನ ಬುಕ್ಕಿಂದ ಟಾಪಿಕ್ ಬಂದಿದೆ ಅಂತೇಳಿ ಕ್ಲೇಮ್ ಮಾಡೋಕೆ ಏನು ಮಾಡ್ತಾರೆ, ಸಿಕ್ಕಾಪಟ್ಟೆ ಮೆಟೀರಿಯಲ್ಸ್ ಕೊಡ್ತಾರೆ. ಸೊ ಆ ಥರ ಸಿಕ್ಕಾಪಟ್ಟೆ ಮೆಟೀರಿಯಲ್ಸ್ ಓದ್ಕೊಂಡಾಗ ನೀವೇನಾಗುತ್ತೆ, for example I have seen one institution, ಅದೇನು ಮಾಡಿದೆಪ್ಪ ಅಂತಂದರೆ ಬರೀ ಮ್ಯಾಪ್ ವರ್ಕಿಗೆ 200 ಪೇಜ್ ಬುಕ್ಕನ್ನು ಕೊಟ್ಟಿದೆ. ಈ ಥರ ಬರೀ ಮ್ಯಾಪ್ ವರ್ಕಿಗೆ 200 ಪೇಜ್ ಬುಕ್ಕು ಕೊಟ್ಟಾಗ ಅವರು places in news, species in news, ಅದು ಇನ್ ನ್ಯೂಸು, ಇದು ಇನ್ ನ್ಯೂಸು, ಬರೀ ಇದನ್ನು ಓದ್ಕೊಂಡು ಹುಚ್ಚ ಆಗ್ತಾರೆ. ಸೊ ಏನು ಮಾಡಬೇಕಪ್ಪ ಅಂತಂದರೆ, ಇದರಲ್ಲಿ ನೀವು ಮೆಟೀರಿಯಲ್ಸ್ನ ಆಯ್ಕೆ ಮಾಡ್ಕೋಬೇಕಾದ್ರೆ ತುಂಬ ಬುದ್ಧಿವಂತಿಕೆ ಇರಬೇಕು. UPSC ಏನು ಕೇಳ್ತಾರೆ ಅಂತ ಗೊತ್ತಿರಬೇಕು, ಅವಾಗ ಮಾತ್ರ ಇದು ಎಕ್ಸಾಮ್ ಕ್ಲಿಯರ್ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಾನು ಮೆಟೀರಿಯಲ್ ಆನ್ಲೈನ್ ತೊಗೊಂಬಂದಿದ್ದೀನಿ ನೋಡಿ. ಇಲ್ಲಿ ಏನಪ್ಪ ಅಂತಂದರೆ ಯಾವುದಕ್ಕೆ ಕಾನ್ಸಂಟ್ರೇಷನ್ ಮಾಡಬೇಕು, ಯಾವುದಕ್ಕೆ ಕಾನ್ಸಂಟ್ರೇಷನ್ ಮಾಡಬಾರ್ದು ಅನ್ನೋದಕ್ಕೆ ಎಕ್ಸಾಂಪಲ್ ಸಮೇತ ನಾನು ಹೇಳ್ತಾ ಇದ್ದೀನಿ. ಈಗ ನೋಡಿ, ಫಾಲೋ ಮಾಡಿ. ಇಲ್ಲೇನಿದೆ, important places in news for UPSC prelims 2024. So Nagorno Karabakh issues, yes, ಇದು ತುಂಬ ದಿವಸದಿಂದ ಇಶ್ಯೂ ಇದೆ. ಇದನ್ನು ನಾವು ಏನು ಮಾಡಬೇಕು, ಕಾನ್ಸಂಟ್ರೇಷನ್ ಮಾಡಬೇಕು. ಸೊ ಇದು ಎಲ್ಲಿ ಬರುತ್ತೆ? ಅರ್ಮೇನಿಯಾ ಮತ್ತು ಅಜರ್ಬೈಜಾನ್ ನಡುವೆ ಕಂಡು ಬರ್ತಕ್ಕಂತಹ ಒಂದು ಪ್ಲೇಸು. ಇದ್ರ ಬಗ್ಗೆ ನಾವು ಕಾನ್ಸಂಟ್ರೇಷನ್ ಮಾಡಬೇಕು. Next Lachin corridor, the road that links Armenia enclave and Nagorno Karabakh, considered a humanitarian corridor for lifeline. Yes, ಇದು important. It is now under the control of Russian peacekeeping force. It has been blocked by Azerbaijani protesters related to the issue of illegal mining of natural resources in Nagorno-Karabakh. Yes, ಈ ಟಾಪಿಕ್ ಸಹ important. Next Kosovo Serbia conflict. Kosovo, the clashes broke out between Serbs protesting in North Kosovo and NATO-led Kosovo force. Kosovo is a former province of Serbia. Kosovo unilaterally declared independence in 2008 and is recognized as a country by about 100 nations, including the US. However, Serbia does not recognize Kosovo's sovereignty and continues to be considered it is a part of it. Kosovo is not recognized as a state by four NATO members, Romania, Spain, Greece and Slovakia. So Kosovo Serbia ಬಗ್ಗೆ ಓದ್ಕೊಳ್ಳಿ. Next Tigray region, very important, very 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 important. ಇದು ಕಾನ್ಸಂಟ್ರೇಷನ್ ಮಾಡ್ತಕ್ಕಂಥ ಕಲೆ. ಹೇಗೆ ಇಂಪಾರ್ಟೆಂಟು, ಯಾಕೆ ನನಗೆ ಹೆಂಗೆ ಗೊತ್ತಾಯಿತು ಇಂಪಾರ್ಟೆಂಟು ಇದು ಅಂತಂದರೆ, I follow old PYQs, old question papers. So ನಾನು ಏನು ಮಾಡ್ತೀನಪ್ಪ ಅಂತಂದರೆ, CDS question paper ಇರ್ಬೋದು, ಜಿಯೋ ಸೈಂಟಿಸ್ಟ್ ಎಕ್ಸಾಮ್ ಇರ್ಬೋದು, UPSC civil service ಇರ್ಬೋದು, ಇಂಡಿಯನ್ ಎಕನಾಮಿಕ್ಸ್, ಅಲ್ಲೆಲ್ಲ ನೋಡ್ಕೊಂಬಂದಾಗ ಕೆಲವೊಂದು ಕಾಂಟಿನೆಂಟು ತುಂಬ ಇಂಪಾರ್ಟೆಂಟ್. ಅದರಲ್ಲಿ ಯಾವುದಪ್ಪ ಇಂಪಾರ್ಟೆಂಟ್ ಅಂತಂದರೆ ಆಫ್ರಿಕಾ. ಸೊ ಆಫ್ರಿಕಾನ ಅವನು ಹೆವಿ ಕಾನ್ಸಂಟ್ರೇಷನ್ ಮಾಡ್ತಾನೆ. 2023ರಲ್ಲಿ ಏನು ಬಂದಿತ್ತಪ್ಪ ಅಂತಂದರೆ ಕಾಂಗೋ ಬೇಸಿನ್ ಕ್ವಶನ್ ಬರುತ್ತೆ, ಪ್ರತಿ ವರ್ಷ ಬರ್ತಾ ಇರುತ್ತೆ ನೋಡಿ. Tigray region, Tigray shares border with Eritrea to the north, Sudan to the west. ನೋಡಿ ಇಲ್ಲಿ ಕಂಡು ಬರುತ್ತೆ ಈ ಟೈಗ್ರೆ ರೀಜನ್. ಇಲ್ಲೇನು ಬರುತ್ತೆ? ಎರಿಟೀರಿಯಾ, ಇಥೋಪಿಯಾ, ಸುಡಾನ್ ಕಂಡು ಬರ್ತಕ್ಕಂಥ. ಸೊ ಕ್ವಶನ್ಸ್ ಯೂಶಲಿ ಯಾವ ರೀತಿ ಕಂಡು ಬರುತ್ತಪ್ಪ ಅಂತಂದರೆ ಬಾರ್ಡರಿಂಗ್ ಕಂಟ್ರೀಸ್ ಅನ್ನೋ ಆ್ಯಂಗಲಿಂದನೇ ಬರುತ್ತೆ. ಸೊ ಅದು ಬಿಟ್ಟು ಬೇರೆ ಆ್ಯಂಗಲ್ ಸಹಜವಾಗಿ ಬರ್ತಕ್ಕಂಥದ್ದು ನಾವು ನೋಡಲ್ಲ. ಆದ್ದರಿಂದ ಆಫ್ರಿಕಾ ಕಾಂಟಿನೆಂಟು ಏನಾದರೂ ನ್ಯೂಸಲ್ಲಿದ್ದಾಗ you should focus more on those issues. ಇದು this is called focused preparation, this is called smart preparation. ಭಾಳ ಜನ ಸ್ಮಾರ್ಟ್ ಪ್ರಿಪ್ರೇಷನ್ ಅಂದರೆ ಏನು ಅಂತ ಕೇಳ್ತಿರ್ತಾರೆ. This is called smart preparation. So ನಾವು ಇಲ್ಲಿ ಜಾಸ್ತಿ ಫೋಕಸ್ ಮಾಡಬೇಕು, ವೆರಿ ವೆರಿ ಇಂಪಾರ್ಟೆಂಟ್ ಇದು.
ಏನಿದೆ? The Tigray People's Liberation Front is an armed group demanding autonomy from the Ethiopian central government. So Ethiopian central ಗ್ರೂಪಿಂದ ಇವ್ರೇನು ಮಾಡಬೇಕು? ತಮಗೆ ಇಂಡಿಪೆಂಡೆನ್ಸ್ ಬೇಕಂತ ಕೇಳ್ತಿದ್ದಾರೆ. ಸೊ ಎರಿಟೇರಿಯಾ ಮತ್ತು ಸುಡಾನ್ ಏನು ದೇಶಗಳು ಇದಕ್ಕೆ ಅಟ್ಯಾಚ್ ಆಗ್ತದೆ, ಬಾರ್ಡರ್ ಶೇರ್ ಮಾಡ್ತಕ್ಕಂಥದ್ದು. In 2020, the Ethiopian government began military operation in the Tigray region against the region's ruling party of TPLF. So ಇದೇನು ಇಂಪಾರ್ಟೆಂಟ್ ಅಲ್ಲ, ನಮಗೇನಪ್ಪ ಇಂಪಾರ್ಟೆಂಟು? ಇದೊಂದು ಟೈಗ್ರೆ ರೀಜನ್ ಎಲ್ಲಿ ಕಂಡು ಬರುತ್ತೆ ಮತ್ತು ಬಾರ್ಡರಿಂಗ್ ನೇಷನ್ಸ್ ಯಾವುವು, ಯಾವ ದೇಶದೊಳಗಡೆ ಕಂಡು ಬರುತ್ತೆ, ಈ ಮೂರ್ನಾಲ್ಕು ಆ್ಯಂಗಲ್ ಓದ್ಕೊಂಡ್ರೆ ಮುಗಿಯಿತು. ಅಷ್ಟು ಬಿಟ್ಟರೆ UPSC ಪ್ರಿಲಿಮ್ಸಲ್ಲಿ ಬೇರೆ ಆ್ಯಂಗಲ್ ಕೇಳಲ್ಲ. ಸರ್, ಪ್ರಿಲಿಮ್ಸಲ್ಲಿ ಎಷ್ಟು ಇಂಪಾರ್ಟೆಂಟ್, ಮೇನ್ಸಲ್ಲಿ ಅಷ್ಟು ಇಂಪಾರ್ಟೆಂಟ್. ಮೇನ್ಸಲ್ಲಿ ಸಹಜವಾಗಿ ಈ ಒಂದು ಆರ್ಮ್ಡ್ ಕಾನ್ಫ್ಲಿಕ್ಟ್ಸು ಮತ್ತು ನಂತರದಲ್ಲಿ fight between the military and civilians usually ಬರಲ್ಲ. ಸೊ ಇದು ಪ್ರಿಲಿಮ್ಸ್ ಆ್ಯಂಗಲ್ಲು. ನಂತರದಲ್ಲಿ Gorno Badakhshan region, the Tajik government's deadly response to the protest in the country's restive Gorno Badakhshan region resulted in the widespread bloodshed. Yes, ಇದನ್ನು ಸ್ವಲ್ಪ ಓದ್ಕೋಬೇಕು, important. It is not very very important, it is important ಅಷ್ಟೇ. ನಂತರದಲ್ಲಿ Karakalpakstan region, the protest broke out Karakalpakstan against the proposal to eliminate Karakalpakstan's constitution right to secede. Yes, ಇದು ಇಂಪಾರ್ಟೆಂಟು, ನೋಡ್ಕೋಬೇಕು. ಎಲ್ಲಿ ಕಂಡು ಬರುತ್ತೆ? ಉಜ್ಬೇಕಿಸ್ತಾನು ಅಂತ ಅಲ್ಲಿ ಕಂಡು ಬರುತ್ತಲ್ಲ, ನೋಡ್ಕೋಬೇಕಾಗುತ್ತೆ. ನಂತರದಲ್ಲಿ ಮಲಾಯ ಪಠಾಣಿ ರೀಜನ್, ಇಲ್ಲಿ ಏನಪ್ಪ? There is increased number of terrorist attack in South Thailand. Malaya Pattani region is Thailand southern most provinces having large population of mostly Malaya community bordering Malaysia. Yes, ಇದು ಬರಲ್ಲ, ಯಾವುದೇ ಕಾರಣಕ್ಕೂ ಬರಲ್ಲ. ಏನಕ್ಕೆ ಅಂತಂದರೆ ಎಕ್ಸಾಮಿನರು ಈ ಆ್ಯಂಗಲಿಂದ ಫೋಕಸ್ ಮಾಡಲ್ಲ. ಸೊ ಅದಕ್ಕೆ ಇದನ್ನು ನಾವು